ಇದೇ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ ನಡೆಯಲಿರುವ ಶ್ರೀರಂಗಪಟ್ಟಣ ದಸರಾ ಲೋಗೋವನ್ನು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಅವರು.
ಮಾಜಿ ಮಂತ್ರಿಗಳು, ಒಂದು ಪಕ್ಷದ ಮುಖ್ಯಸ್ಥರು, ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿರೋದೇ ಸರಿ ಅಂತ ಇವತ್ತು ಪತ್ರಿಕೆಯಲ್ಲಿ ಹೇಳಿದ್ದಾರೆ. ಕಾನೂನು ಏನಿದೆ ಅದರಂತೆ ಕ್ರಮ ಆಗುತ್ತೆ. ಯಾರೇ ಆದ್ರೂ ಒಬ್ಬ ಕಾನೂನು ಸಾಮಾನ್ಯ ಜನರಿಗೂ ಒಂದೇ, ಜನಪ್ರತಿನಿಧಿಗೂ ಒಂದೇ. ನಮಸ್ಕಾರ. ಅದೇ ಸೇರ್ಪಡೆ ಅಂತ ಹೇಳಿದ್ದು ಜ್ಞಾಪಕ ಇಲ್ದಿದ್ರೆ ನಿಮ್ಮ ಸೀನಿಯರ್ ಜೊತೆ ತರ್ಸ್ಕೊಂಡು ನೋಡ್ಕೊ, ಅದೇ ಥರ ಕಾಯ್ಕೊಳ್ಳೋ. ನಾನು ಮತ್ತೆ ಅದು ಹೇಳೋಕ್ಕಾಗಲ್ಲ, ಅದು ಅವರೇ ಹೇಳೋದು ಸರಿ, ನಾನು ಹೇಳೋಕ್ಕಾಗಲ್ಲ. ಸೊ ಯತ್ನಾಳ್ ಫಸ್ಟು ಅವ್ರು ಯಾವ ಪಕ್ಷದಲ್ಲಿದ್ದಾರೆ ಅಂತ ಸರಿ ಮಾಡ್ಕೊಳಕ್ಕೆ ಹೇಳು. ಹೊಸ ಪಕ್ಷ ಕಟ್ಟವರ ಒಳ್ಳೇದಾಗ್ಲಿ. ಪ್ರತಾಪ್ ಸಿಂಹ ಅವರು ಒಳ್ಳೇದಾಗ್ಲಿ. ವಿಸ್ ನಮ್ಮ ವಿಶ್ವಾಸ ಇದೆ ಅಂತ ಹೇಳಿ. ಹಾ ಹಾ ಜೆ ಸಿ ಬಿ ಒಳ್ಳೇದಾಗ್ಲಿ. ಕೆ ಜಿ ಪಿ ಕಟ್ಟಿದ್ರು, ಈಗ ಹೊಸ ಇದನ್ನ ಕಟ್ತಾರೆ, ಕಟ್ಟಲಿ, ಒಳ್ಳೇದಾಗ್ಲಿ. ಹಾ ಏನ್ ಬಾಬಣ್ಣಂದು?
ಸಾವಿರದ ಎಂಟರಿಂದ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಈಗ ಇಪ್ಪತ್ತೈದನೇ ತಾರೀಕಿಂದ ಇಪ್ಪತ್ತ ಎಂಟನೇ ತಾರೀಕು ತನಕ ನಡೆಯಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಮಾನ್ಯ ಸಚಿವರು ಪೂರ್ವಭಾವಿ ಸಭೆ ಮಾಡಿ ಎಲ್ಲನೇ ನಿರ್ದೇಶನ ನೀಡಿದಂತೆ ಕಾರ್ಯಕ್ರಮ ಅದೇ ರೀತಿ ಆಯೋಜನೆ ಆಗುತ್ತೆ. ನಮಗೆಲ್ಲರೂ ಕೂಡ ಪ್ರೆಸ್ ಮೀಟ್ ಮೂಲಕ ಬಿಡುಗಡೆ ಮಾಡೋದ್ರ ಮೂಲಕ ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಚಲುವರಾಯಸ್ವಾಮಿ ಸರ್ ಅವರನ್ನ ಜಿಲ್ಲಾಡಳಿತ ವತಿಯಿಂದ ಹೃತ್ಪೂರ್ವಕ ಮಾನ್ಯ ಶಾಸಕರು ಮಂಡ್ಯ ವಿಧಾನಸಭಾ ಕ್ಷೇತ್ರ ಶ್ರೀ ರವಿಕುಮಾರ್ ಗಣಿಗ ಸರ್ ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಜಿಲ್ಲಾಡಳಿತ ವತಿಯಿಂದ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಲೋಗೋ ಬಿಡುಗಡೆ ಸಮಾರಂಭಕ್ಕೆ.
ಒಂದ್ ನಿಮಿಷ ಸರ್.
ಈಗ ನಿಮ್ಮೆಲ್ಲರ ದಸರಾ ಮೈಸೂರು ದಸರಕ್ಕಿಂತ ಮೊದಲೇ ಪ್ರಾರಂಭ ಆದದ್ದು. ಅದಕ್ಕೊಂದು ಇತಿಹಾಸ ಇದೆ. ಮಧ್ಯೆ ಒಂದು ಸ್ವಲ್ಪ ದಿವಸ ನಿಂತಿದ್ದು, ನಂತರ ನಮ್ಮ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡರ ಕಾಲದಲ್ಲಿ ಪ್ರಾರಂಭ ಆಗಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ನಾನ್ನೂರ ಹದಿನೈದನೇ ದಸರಾ. ಹಾಗಾಗಿ ಇಪ್ಪತ್ತೈದನೇ ತಾರೀಕು ಉದ್ಘಾಟನೆ, ಇಪ್ಪತ್ತ ಇಪ್ಪತ್ತೆಂಟು ಎಂಟಕ್ಕೆ ಮುಕ್ತಾಯ ಸಮಾರಂಭ. ನಾಲ್ಕು ದಿವಸ ಸಮಾರೋಪ ಸಮಾರಂಭ ಇಪ್ಪತ್ತೆಂಟು, ಪ್ರಾರಂಭ ಇಪ್ಪತ್ತೈದು, ಇಪ್ಪತ್ತೆರಡಕ್ಕೆ ಮೈಸೂರು ದಸರಾ ಪ್ರಾರಂಭ ಆಗುತ್ತೆ. ಹಾಗಾಗಿ ಕಳೆದ ಬಾರಿನೂ ಭಾಳ ವಿಜೃಂಭಣೆಯಿಂದ ಭಾಳ ಯಶಸ್ವಿಯಾಗಿ ಮಾಡಿದರು. ಈ ಬಾರಿನೂ ಸಹ ಶಾಸಕರು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರಿ ಭಾಳ ವಿಶೇಷವಾಗಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಉದ್ಘಾಟನೆಗೆ ಕಳೆದ ಬಾರಿ ಶಿವರಾಜ್ ಕುಮಾರ್ ಅವರು ಇರಬೇಕು ಕಾಣುತ್ತೆ. ಈ ಬಾರಿ ಸಂಗೀತಕಾರರು, ಸಂಗೀತ ರಚನೆ ಮಾಡಿರ್ತಕ್ಕಂಥವ್ರು, ನಿರ್ದೇಶಕ ಮಾಡಿರ್ತಕ್ಕಂಥವ್ರು, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಇರ್ತಕ್ಕಂಥ ಟಿ ಎಸ್ ನಾಗಾಭರಣ ಅವ್ರನ್ನ ನಾವು ಉದ್ಘಾಟನೆಗೆ ಆಹ್ವಾನ ಕೊಟ್ಟಿದ್ದೀವಿ. ಅವರು ಸಹ ಒಪ್ಪಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಹಾ ಆಯ್ತು, ಕೊಡಿಸ್ತೀನಿ ಬಿಡ. ಏ ಬಾಬಣ್ಣ, ಏ ಬಾಬಣ್ಣ, ಪ್ರೆಸ್ನವರೆಲ್ಲ ಚೆನ್ನಾಗಿ ನೋಡ್ಕೊಳಪ್ಪ. ಇವತ್ತು ನಾನ್ನೂರ ಹದಿನೈದನೇ ಶ್ರೀರಂಗಪಟ್ಟಣ ದಸರಾ ಒಂದು ಲಾಂಛನವನ್ನು ಬಿಡುಗಡೆ ಮಾಡಿದ್ದೀವಿ. ಈಗಾಗಲೇ ನಿಗದಿಯಾದಂತೆ ದಿನಾಂಕ ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಎರಡೂವರೆಗೆ ದಸರಾ ಉದ್ಘಾಟನಾ ಕಾರ್ಯಕ್ರಮ ನಿಗದಿಯಾಗಿದೆ. ನಮ್ಮ ಟಿ ಎಸ್ ನಾಗಾಭರಣ ಅವರು ಅತ್ಯಂತ ಹಿರಿಯ ನಿರ್ದೇಶಕರು, ಸಂಗೀತಕಾರರು, ಚಲನಚಿತ್ರ ರಂಗದಲ್ಲಿ ಅವರದೇ ಆದಂಥ ಅನುಭವ ಇರ್ತಕ್ಕಂಥವ್ರು. ಅವರನ್ನು ಉದ್ಘಾಟನೆಗೆ ಶಾಸಕರು, ಜಿಲ್ಲಾಧಿಕಾರಿಗಳು, ನಾವು ಎಲ್ಲ ಸೇರಿ ಆಹ್ವಾನವನ್ನು ಕೊಟ್ಟಿದ್ದು, ಅವರು ಒಪ್ಪಿದ್ದಾರೆ. ಅದನ್ನು ಸಹ ನಿಮ್ಮ ಮುಂದೆ ನಾನು ಹೇಳ್ತಾ, ಇನ್ನು ಮುಂದುವರೆದು ನೀವು ಹೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಅದೇ ಪೊಲೀಸ್ ಇಲಾಖೆ ವೈಫಲ್ಯ ಏನಾದ್ರು ಇದೆಯಾ ಸರ್? ಎ ಎಸ್ ಪಿ ವರ್ಗಾವಣೆ ಆಗಿದ್ದಾರೆ.
ಎ ಎಸ್ ಪಿ ವರ್ಗಾವಣೆ ಅವರ ಅವಧಿ ಮುಗಿದಿದೆ. ಕಳೆದ ಆರೇಳು ತಿಂಗಳಿಂದಲೇ ವರ್ಗಾವಣೆಗೆ ಇಲಾಖೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ನಾನು ಸಹ ಅವರಿಗೆ ಒಂದು ಐದಾರು ತಿಂಗಳು ಮುಂದುವರಿಸಿ ಅಂತ ಹೇಳಿದ್ದೆ ಹೋಮ್ ಮಿನಿಸ್ಟ್ರಿಗೆ, ಮುಂದುವರಿಸಿದ್ರು. ಬಹುಶಃ ಡಿಸೆಂಬರ್ ಗಂಟ ಮುಂದುವರಿಸಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಮಧ್ಯದಲ್ಲಿ ವರ್ಗಾವಣೆ ಬೇರೆ ವರ್ಗಾವಣೆ ಆಗೋ ಸಂದರ್ಭದಲ್ಲಿ ಇದಾಗಿದೆ. ಈ ತಿಮ್ಮಯ್ಯನವ್ರ ವರ್ಗಾವಣೆಗೂ ಗಣಪತಿ ವಿಸರ್ಜನಾ ಸಮಾರಂಭದಲ್ಲಿ ನಡೆದಂಥ ಘಟನೆಗೂ ಸಂಬಂಧ ಇಲ್ಲ.
ಸರ್, ಆದ್ರೆ ಈ ಸಂದರ್ಭದಲ್ಲಿ
ಅವರು ಉತ್ತಮವಾದಂಥ ಕೆಲಸವನ್ನು ಎಸ್ ಪಿ ಅವ್ರ ಜೊತೆ ಕೋರ್ಡಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ. ಆದರೆ ನಿನ್ನೆ ಅವರು ವರ್ಗಾವಣೆ ಹೊರಗಡೆ ಬಂದಿರೋದ್ರಿಂದ ನಿಮ್ಗೆಲ್ರಿಗೂ ಆ ಥರ ಅನಿಸಿದೆ. ಅದೆಲ್ಲ ಬಿಟ್ಬಿಡಿ, ಅದು ಅದನ್ನು ಬಿಟ್ಟು ಮುಂದೆ ಹೇಳಿ.
ಅಲ್ಲ, ಸಿಂಗಲ್ ಆರ್ಡರ್ ಆಗಿರೋದ್ರಿಂದ ಸರ್, ಅದಕ್ಕೆ ಸಿಂಗಲ್ ಆರ್ಡರ್ ಆಗಿದೆ ಸರ್ ಅವ್ರದ್ದು ಮಾತ್ರ.
ಹಾಂ, ಅದೇ ಹೇಳಿದ್ನಲ್ರಿ, ಆ ಆರ್ಡ್ರು ಪ್ರೊಸೆಸಲ್ಲಿ ಇದರಲ್ಲಿ ಎಂಥದಪ್ಪ
ವರ್ಗಾವಣೆ ಪ್ರಕ್ರಿಯೆ.
ಪ್ರೋಸೆಸ್ಸಲ್ಲಿತ್ತು, ಅದಾಗಿದೆ.
ಅಲ್ಲ, ಈ ಸಂದರ್ಭದಲ್ಲಿ ಅದು ತಪ್ಪು ಸಂದೇಶ
ಅಂದ್ರೆ ಆರು ತಿಂಗಳು ಹೋಲ್ಡ್ ಮಾಡಿದ್ರಲ್ವಾ?
ಏ,
ಆದಂಗೆ ಆಗಿದೆ.
ಈಗ ಒಂದ್ ತಿಂಗಳು ಮಾಡಿದ್ರೆ ಈ ಈ ಘಟನೆ ಸರ್ಕಾರ
ನಾನಪ್ಪ ಒಂದು ಏ ಹೇಳ್
ಒಂದು ಲೈನ್
ಇರ್ಲಿಲ್ವಲ್ಲ.
ನಾನು ಹೇಳೋದಕ್ಕೆ ಒಪ್ಪದಿರೋ, ನೀವು ಹೇಳೋದನ್ನು ನಾನು ಒಪ್ಪಬೇಕು ಹೇಳಿ.
ಸ್ಟೋರಿ ಬೇರೆ ಕೇಳು. ಅದು ಒಂದು ಲೈನ್ ಸ್ಟೋರಿ, ಅದು ಬೇರೆ ಬೇರೆ ಕೇಳು.
ಈಗ ಸರ್ಕಾರ ನೀವು ಹೇಳಿದ್ರಿ, ಇದಕ್ಕೇನಾದ್ರು ಸಂಬಂಧ, ಇದಕ್ಕೆ ಸಂಬಂಧ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇಲ್ಲ. ತಿಮ್ಮಯ್ಯನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸರ್ಕಾರದಲ್ಲಿ ವರ್ಗಾವಣೆ ಸಹಜವಾದಂಥ ಪ್ರಕ್ರಿಯೆ, ಅದರಿಂದ ವರ್ಗಾವಣೆ ಆಗಿದೆ.
ಅಲ್ಲ, ನೀವೇ ಹೇಳಿದ್ರಿ ಸರ್ ಡಿಸೆಂಬರ್ ವರೆಗೆ ಮುಂದುವರ್ಸೋದು.
ಸೊ ನಾನು ಹೇಳಿದ್ದಪ್ಪ, ಆದರೆ ವರ್ಗಾವಣೆ ಐದಾರು ತಿಂಗಳಲ್ಲೇ ಹಿಂದೆ ಮಾಡ್ಲಿಕ್ಕೆ ಹೋಗಿದ್ದಾಗ ನಾನು ಒಂದು ಸ್ವಲ್ಪ ದಿವಸ ಮುಂದುವರಿಸಿ ಅಂತ ಹೇಳಿದ್ದೆ. ಸೊ ನಿನ್ನೆ ಅವ್ರ ಇಲಾಖೆಯಲ್ಲಿ ಪ್ರತಿ ಇಲಾಖೆಯ ಮುಖ್ಯಸ್ಥರು, ಮಂತ್ರಿಗಳು ವರ್ಗಾವಣೆ ಮಾಡೋಣ ಎಲ್ಲ ನಮ್ಮ ನಾವು ಅದನ್ನು ಸಂಪರ್ಕದಲ್ಲೇ ಇರಲ್ಲ, ಕ್ಯಾಶುವಲ್ ಆಗಿ ಆಗಿದೆ ಅಷ್ಟೇ. ನೂರಕ್ಕೆ ಲಕ್ಷ ಪರ್ಸೆಂಟು ತಿಮ್ಮಯ್ಯನವ್ರಿಗೂ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೂ ಸಂಬಂಧ ಇಲ್ಲ. ಇನ್ನು ಅಷ್ಟಕ್ಕಿಂತ ಇನ್ಯಾವ ಖಡಕ್ಕಾಗಿ ಅಥೆಂಟಿಕೇಟ್ ಆಗಿ ಹೇಳ್ಬೇಕು ಹೇಳಿ.
ಸರ್, ಪೊಲೀಸ್ ವೈಫಲ್ಯ ಇಲ್ಲ
ಜನನೇ ಜೈಕಾರ ಹಾಕೋರೆ.
ಆ
ಪ್ರಕರಣದಲ್ಲಿ ಪೊಲೀಸ್ ವೈಫಲ್ಯ ಇಲ್ಲ ಅಂತ ಹೇಳಿ.
ಪೊಲೀಸ್ ವೈಫಲ್ಯ ಇಲ್ಲ ಉಂಟು ಎನ್ನುವ ತನಿಖೆ ನನಗೆ ರಿಪೋರ್ಟ್ ಬಂದಿಲ್ಲ. ನಿನ್ನೆವರೆಗೂ ಅವರ ಪ್ರತಿಭಟನೆ ಮತ್ತು ಹೋರಾಟ ಎಲ್ಲ ಇದ್ದಿದ್ದರಿಂದ ನನಗೆ ತನಿಖೆ ರಿಪೋರ್ಟ್ ಬಂದ ಮೇಲೆ ಹೇಳ್ತೀನಿ ಯಾವ್ದು ಕಾರಣ ಏನು ಎಲ್ದು ಅಂತ ಹೇಳ್ತೀನಿ ಹೇಳ್ತೀನಿ. ಸೊ ಈಗ ಶಾಂತಿಯುತವಾಗಿದೆ ಮದ್ದೂರು. ಮೊನ್ನೆ ಎಲ್ಲ ನಾಯಕರು ಬಂದು ಮಾತನಾಡೋಗಿದ್ದಾರೆ. ನಿನ್ನೆ ಪ್ಯಾರಲಲ್ಲಾಗಿ ಬಿ ಜೆ ಪಿ ನಾಯಕರು ಮತ್ತೊಬ್ಬರನ್ನ ಸೃಷ್ಟಿ ಮಾಡಿದೆಯಲ್ಲ ಬಿ ಜೆ ಪಿ, ಅವರು ಬಂದು ಮಾತನಾಡೋಗಿದ್ದಾರೆ. ಭಾಳ ಯಶಸ್ವಿಯಾಗಿ ಇತಿಹಾಸದಲ್ಲಿ ಎಲ್ಲೂ ಯಶಸ್ವಿ ಆಗದೆ ಇರುವಂಥ ಬಂದು ಮಳವಳ್ಳಿಲಾಗಿದೆ.
ಇನ್ಸ್ಪೆಕ್ಟರ್ ಒಬ್ರು ಏನೋ ಸಸ್ಪೆಂಡ್ ಆಗವ್ರೆ ಅಂತ ಹೇಳ್ತಾರ ಸರ್.
ಮಳವಳ್ಳಿಲಿ ಹಾಂ
ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದ್ದಾರೆ.
ಇನ್ಸ್ಪೆಕ್ಟರ್ ಒಬ್ರು ಸಸ್ಪೆಂಡ್ ಆಗಿದ್ದಾರೆ ಅಂತ ಸುದ್ದಿ ಎಲ್ಲ.
ಸೊ ಅವರು ಅವತ್ತು ಸ್ಪಾಟಲ್ಲಿ ಇರಲಿಲ್ಲ, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಜವಾಬ್ದಾರಿಯನ್ನು ಸೊ ನಿರ್ವಹಿಸೋದ್ರಲ್ಲಿ ಅವರು ಸ್ಪಾಟಲ್ಲಿ ಇರಲಿಲ್ಲ. ಬಟ್ ಆದರೆ ಬಂದೋಬಸ್ತ್ ಮಾಡಿದ್ದಾರೆ, ಎ ಎಸ್ ಐಗಳೆಲ್ಲ ಇದ್ದಾರೆ, ಅವರು ಅಲ್ಲಿ ಇರಬೇಕಾಗಿತ್ತು, ಟೌನ್ ಸರ್ಕಲ್ ಇನ್ಸ್ಪೆಕ್ಟ್ರು, ಹಾಗಾಗಿ ಅವ್ರನ್ನ ಸಸ್ಪೆಂಡ್ ಆಗಿದೆ.
ಮಂಗಳೂರು ಮಂಗಳೂರು
ಶಿವಕುಮಾರ್ ಸಸ್ಪೆಂಡ್ ಆಗಿದ್ದಾರೆ. ಯಾರು ಸರ್ ಸಸ್ಪೆಂಡ್ ಆಗಿದ್ದಾರೆ ಸರ್?
ಶಿವ ಶಿವಕುಮಾರ್
ಮಂಗಳೂರಲ್ಲಿ ಸರ್ ನಡೆಯುತ್ತಿದ್ದಂತ ಅಶಾಂತಿ ಮಂಡ್ಯದಲ್ಲೂ ಉತ್ಪತ್ತಿ ಆಗಕ್ಕೆ ಇಲ್ಲಿ ಟ್ರೈನಿಂಗ್ ನಡೀತಾ ಇದೆ ಅಂತ ಹೇಳ್ತಾರೆ.
ಇಲ್ಲಿ ಇಲ್ಲಿ ನಾನು B J P J D S ಪ್ರಶ್ನೆ ಇಲ್ಲ. ಮಂಡ್ಯ ಜಿಲ್ಲೆನೇ ಅಶಾಂತಿಯನ್ನು ಇಲ್ಲಿ ಮಾಡಲಿಕ್ಕೆ ಬಿಡಲ್ಲ. ಮಂಡ್ಯ ಜಿಲ್ಲೆ ಜನತೆ ಇದೆಲ್ಲನೂ ಈಗ ನಿನ್ನೆ ಮೊನ್ನೆ ಎಲ್ಲ ಏನಾಯಿತು ಅಂತ ನಾನು ಎಲ್ಲನೂ ಮತ್ತೆ ಅದನ್ನು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗ ಭಾಳ ಶಾಂತಿಯಿಂದಿದೆ. ಯಾರ್ಯಾರು ಬಂದಿದ್ರು, ಎಲ್ಲಿಂದ ಬಂದರು, ಯಾರನ್ನ ಕರೆಸಿದ್ರು, ಯಾರು ಮಾತಾಡಿದ್ರು, ಅದನ್ನೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಕೆರೆಗೋಡಲ್ಲಿ ಪ್ರಯತ್ನ ಮಾಡಿದ್ರು, ವಿಫಲ ಆಯಿತು. ನಾಗಮಂಗಲದಲ್ಲಿ ಮಾಡಿದ್ರು, ಒಂದಷ್ಟು ಹಾನಿಗಳಾಗಿ ತೊಂದರೆ ಆಯಿತು ಜನಕ್ಕೆ. ಆದರೆ ಅದನ್ನು ಮುಂದುವರಿಸಲಿಕ್ಕೆ ಅವ್ರ ಕೆಲವು ಆಗಲಿಲ್ಲ. ಮದ್ದೂರಿನಲ್ಲಿ ನಡೆದಂಥ ಘಟನೆಗೆ ತಕ್ಷಣ ಕ್ರಮ ತಗೊಂಡಿದೆ ಇಲಾಖೆ, ಜಿಲ್ಲಾಡಳಿತ. ಸೊ ಅದಾದಮೇಲೆ ಯಾವುದೇ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ತಾಲೂಕು ಮತ್ತು ಜಿಲ್ಲಾ ಆಡಳಿತ ನೋಡ್ಕೊಂಡಿದೆ. ಸೊ ಇಲಾಖೆ, ಪೊಲೀಸ್ ಇಲಾಖೆ ಸೂಕ್ತವಾದಂಥ ಬಂದೋಬಸ್ತ್ ಮಾಡಿ ಪ್ರತಿಭಟನೆ ಬಂದು ಎಲ್ಲ ಸಮಾಧಾನವಾಗಿದೆ. ನಿನ್ನೆ ಮಳವಳ್ಳಿಲೂ ಬಂದ್ ಮಾಡಿದ್ರಂತೆ. ಸೊ ಅಲ್ಲೂ ಸಹ ಯಾವುದೇ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ನಾನು ಭಾಳ ಕಟ್ಟುನಿಟ್ಟಾದಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಮೊನ್ನೆ ಶಾಂತಿ ಸಭೆಯಲ್ಲಿ. ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಇನ್ನು ಮುಂದೆ ಹೆಚ್ಚಿನ ಗಮನ, ಜವಾಬ್ದಾರಿ ಇರಬೇಕು. ಇಲ್ಲಿವರೆಗೆ ಏನು ಜವಾಬ್ದಾರಿಯಿಂದ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಈ ಘಟನೆಯಿಂದ ಅವರಿಗೆ ಜಿಲ್ಲೆಗೆ ಯಾವುದೇ ಥರದ ನಮ್ಮ ಸರ್ಕಾರಕ್ಕೆ ಮುಜುಗರ ಆಗೋದು ಬೇಡ. ಇನ್ನು ಮುಂದೆ ಯಾವುದೇ ಸಣ್ಣ ಘಟನೆಯ ನಡೆದರೂ ನೀವು ಜವಾಬ್ದಾರರಾಗಬೇಕಾಗಿದೆ ಅನ್ನೋದನ್ನು ಹೇಳಿದ್ದೀನಿ. ಸೊ ಗಂಭೀರವಾದಂಥ ರೀತಿಯಲ್ಲಿ ದಿನನಿತ್ಯ ನಮ್ಮ ಜಿಲ್ಲೆ ಮೇಲೆ ಬೇರೆ ಬೇರೆ ಕಾರಣಕ್ಕೆ, ರಾಜಕೀಯವಾದಂಥ ಕಾರಣಕ್ಕೆ ಈ ಥರದ ಅನೇಕ ಘಟನೆಗಳನ್ನು ನಡೆಸಲಿಕ್ಕೆ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು ಇರ್ತಾರೋ ಇಲ್ಲವೋ, ಬಟ್ ಯಾವುದನ್ನು ಗಮನದಲ್ಲಿಟ್ಕೊಂಡು ಎಚ್ಚರಿಕೆಯಿಂದ ಮಾಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಿದ್ದೀವಿ. ಇನ್ನು ಮುಂದೆ ಯಾವುದನ್ನು ನಡೆಯೋಕ್ಕೆ ಬಿಡಲ್ಲ ಅನ್ನೋದನ್ನು ಹೇಳ್ತಾ ಇದನ್ನು ಮುಕ್ತಾಯ ಮಾಡ್ತೀನಿ.
ಸರ್, ಯಾರು ಸರ್ ಗಲಾಟೆಗೆ ಕಾರಣ ಆಗಿರೋರು ಯಾರು ಅಂತ?
ಎನ್ಕ್ವೈರಿ ಬಂದ ಮೇಲೆ ಪೂರ್ಣ ಪ್ರಮಾಣದ ವರದಿಯನ್ನು ನಿಮಗೆ ಕೊಡ್ತೀನಿ.
ಕೋಮು ಎರಡು ಬಾರಿ ಆಗಿತ್ತು ಸರ್, ಎರಡು ಆಗಿತ್ತು.
ನೋಡಪ್ಪ, ಮೇಲ್ನೋಟಕ್ಕೆ ಪ್ರಾರಂಭದಲ್ಲಿ ಈಗಾಗಲೇ ಹತ್ತು ಸಾರಿ ಹೇಳಿದ್ದೀನಿ, ಮತ್ತೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ನಾನು ಹೇಳಿಲ್ಲ. ಏನು ಕಲ್ತೂರಾಟ ಪ್ರಾರಂಭ ಆಯಿತು, ಅದಕ್ಕೋಸ್ಕರ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿ ಎಫ್ I R ಹಾಕಾಗಿದೆ. ಆದರೆ ಅದನ್ನು ಮುಂದುವರೆದು ಏನೆಲ್ಲ ಹಿಂದೆ ಮುಂದೆ ನಡೆದಿದೆ ಅನ್ನೋದ್ರ ಬಗ್ಗೆ ತನಿಖೆ ಬಂದ ಮೇಲೆ.
ಸರ್, ನಾಗಮಂಗಲ ಪ್ರಕರಣನೂ ಕೂಡ ಕನ್ಕ್ಲೂಡ್ ಬರ್ಲಿಲ್ಲ.
ಸರ್, ಬಿಜೆಪಿ ನಾಯಕರುಗಳು ಬಂದಿದ್ದ ವಿಚಾರವಾಗಿ ನೀವು ಟೀಕೆ ಮಾಡ್
ಹಾಂ,
ನಾಗಮಂಗಲ ನಾಗಮಂಗಲ ಪ್ರಕರಣನೂ ಕೂಡ ಕನ್ಕ್ಲೂಡ್ ಬರ್ಲಿಲ್ಲ.
ಯಾಕೆ
ಯಾರು ಏನ್ ಮಾಡಿದ್ರು, ಎತ್ತಾಯ್ತು, ಹೆಂಗಾಯ್ತು, ಏನು ಅಂತ ಗೊತ್ತೇ ಆಗಿಲ್ಲ.
ಅದೆಲ್ಲ ಆಗಿ ಎಫ್ I R ಆಗಿ ಚಾರ್ಜ್ ಶೀಟ್ ಆಗಿ ಕೋರ್ಟ್ ಹತ್ತದಲ್ಲಿ ಕೋರ್ಟ್ನಲ್ಲಿ ಹೋಗಿದೆ ತನಿಖೆ.
ಸರ್, ಕಾರಣ ಏನು ಅಂತ, ಯಾರು ಮಾಡಿದವರು ಅಂತ ಗೊತ್ತೇ ಆಗಿಲ್ಲ.
ಸೊ ಎರಡೂ ಗುಂಪಿನಲ್ಲಿ ನಡೆದಂಥ ಘರ್ಷಣೆ ಸೊ ಅಲ್ಲಿ.
ಸರ್, ನೀವೆರಡು ಗುಂಪು ಅಂತ ಹೇಳ್ತಿದ್ದೀರಾ, ಮುಸ್ಲಿಂ ಮುಖಂಡರು ಒಪ್ಕೊಂಡಿದ್ದಾರೆ ನಮ್ಮವರಿಂದ ತಪ್ಪಾಗಿದೆ ಅಂತ.
ಏ ನಾನು ಹೇಳ್ತಾ ಇರೋದು ನಾಗಮಂಗಲದ ರೀ. ಅವ್ರು ನಾಗಮಂಗಲ ಕೇಳಿದ್ರೆ ನೀನು ಮಣ್ಣ ಮದ್ದೂರು ಕೇಳಿದ್ರೆ ನಾನೇನು ಹೇಳಿ? ನಾಗಮಂಗಲದಲ್ಲಿ ಎರಡು ಗುಂಪಿನ ಮುಂದೆ ಘರ್ಷಣೆ ನಡೆದಿರ್ತಕ್ಕಂಥದ್ದು. ಸೊ ಅವತ್ತಿನ ಕಾಲಕ್ಕೆ ಏನೇ ಕ್ರಮ ತಗೋಬೇಕು ತಗೊಂಡು ಕೋರ್ಟ್ ಮುಂದೆ ಇದೆ. ಮದ್ದೂರಿನಲ್ಲಿ ಪ್ರಾರಂಭ ಒಂದು ಸಮುದಾಯದಿಂದನೇ ಆಗಿತ್ತು. ಅದರ ನಂತರ ಅಥವಾ ಏನಾಯಿತು, ಅದ್ರ ಹಿಂದೆ ಏನಾಯಿತು ಅನ್ನೋದು ತನಿಖೆ ಬಂದ ಮೇಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಒಂದು ಸಮುದಾಯದವ್ರನ್ನೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ನಾವು ಯಾವುದೇ ಸಮುದಾಯ ಯಾವುದೇ ವ್ಯಕ್ತಿ ಪ್ರಶ್ನೆ ಇಲ್ಲ, ಇಂಥ ಘಟನೆ ನಡೀಬಾರ್ದು, ಖಂಡಿಸ್ತೀವಿ, ಇದ್ರ ಮೇಲೆ ಕ್ರಮ ತಗೋತೀವಿ ಯಾರೇ ಆದರೂ. Thank you.
sir, ಉಳಿದ ಉಳಿದ ಆರೋಪಿಗಳನ್ನ ಅರೆಸ್ಟ್ ಆಯ್ತಾ ಏನೋ ಅಂತ.
ಸರಿಯಪ್ಪ, ಸ್ವಲ್ಪ ತಾಳ್ಮೆ ತಗೊಳಪ್ಪ. ಯಾವತ್ತೂ ಇಲ್ಲಿ ತಾ ಇವತ್ತು ಯಾಕೆ ಟ್ರಿಗರ್ ಆಯ್ತಾ ಇದ್ದೀರಾ ಗೊತ್ತಿಲ್ಲ. ಸೊ ಬ ತನಿಖೆ ಈಗ ಮೊನ್ನೆ ಇಡೀ ರಾಜ್ಯದ ನಾಯಕರೆಲ್ಲ ಬಂದಿದ್ದರು, ನಿನ್ನೆ ಪ್ಯಾರಲಲ್ಲಾಗಿ ಬಿ ಜೆ ಪಿ ನಾಯಕರು ಬಂದಿದ್ದರು. ಸೊ ಇವತ್ತು ನಮ್ಮ ಟೀಚರ್ಸ್ ಡೇ ಇದೆ. ಇದಾದಮೇಲೆ ಅವರು ಎರಡು ದಿವಸದೊಳಗಡೆ ಏನೆಲ್ಲ ತನಿಖೆ ರಿಪೋರ್ಟ್ನ ಕೊಡಬೇಕು ಅಂತ ಗೃಹ ಸಚಿವರು ಹೇಳವ್ರೆ, ನಾನು ಹೇಳಿದ್ದೀನಿ, ನೋಡೋಣ.
ಸರ್, ಈಗ ಮಸೀದಿನ ಕಟ್ಟಡ ಕಟ್ಟಿರೋದು ಅಕ್ರಮ ಅಂತ ಹೇಳ್ತಾ ಇದ್ದೀರಾ.
ಬಿಜೆಪಿ ನಾಯಕರು ಬಂದಿದ್ದ ವಿಚಾರವಾಗಿ ನೀವು ಟೀಕೆ ಮಾಡ್ತಾ ಇದ್ದೀರಾ. ಕಲ್ಲು ತೂರಾಟ ಆಗ್ಲಿಲ್ಲ ಅಂದ್ರೆ ನಾವ್ಯಾಕೆ ಬರ್ತಿದ್ವಿ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಏನಪ್ಪ?
ಬಿಜೆಪಿ ನಾಯಕರುಗಳು ಬಂದಿದ್ದ ವಿಚಾರವಾಗಿ ನೀವು ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದೀರಾ. ಒಂದ್ ವೇಳೆ ನೀವು ಓಲೈಕೆ ಮಾಡ್ತಾ ಇದ್
ಹೌದ್ರಿ ಹೌದ್ರಿ ರಾಜಕೀಯ ಬೆರೆಸ್ಬೇಡಿ ಅಂತ ಹೇಳ್ದು.
ನೀವು ಓಲೈಕೆ ಮಾಡ್ತಾ ನಿಮ್ದು ರಾಜಕಾರಣ ಅಂತ ಅವ್ರ ಆರೋಪ ಇರೋದು.
ತಪ್ಪಾಗಿ ತಪ್ಪು ತಪ್ಪಾಗಿದೆ, ಕ್ರಮ ತಗೊಂಡಿದ್ದೀವಿ ನಾವು. ಹೋಲಿಕೆ ಮಾಡ್ತಾ ಇಲ್ಲ, ಹೋಲಿಕೆ ಮಾಡ್ತಾ ಇಲ್ಲ. ತಪ್ಪಿತಸ್ಥರ ಮೇಲೆ ಕ್ರಮ ತಗೊಂಡಿದ್ದೀವಿ. ಅದನ್ನು ಜಿಲ್ಲಾಧಿಕಾರಿಗಳು ಪೊಲೀಸ್ನವ್ರಿಗೋ ನನಗೋ ಮಾತಾಡಲಿ, ಹೇಳಿ, ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಳೋದಕ್ಕೆ ಅವ್ರೇನಾದ್ರು ಸಜೆಷನ್ ಕೊಡಲಿ, ತೊಂದರೆ ಇಲ್ಲ, ಅದನ್ನು ತಪ್ಪು ಅಂತ ಹೇಳಲ್ಲ. ಆದರೆ ಬಂದು ಬೇರೆ ಥರ ಅದನ್ನು ವೈಭವೀಕರಣ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳಿದ್ದೆ ಅಷ್ಟೇ.
ಹಿಂದೂ ಹಿಂದೂಗಳನ್ನ ಅಲ್ಲ,
ಈಗ ಮಾಡಾಗಿದೆಯಲ್ಲ ಬಿಡಿ.
ಅಲ್ಲ ಅಲ್ಲ, ಗೃಹ ಸಚಿವರು ಬರಲ್ಲ, ನಾಗಮಂಗಲ ಗಲಾಟೆಗೂ ಬರಲ್ಲ ಗೃಹ ಸಚಿವರು,
ಹಿಂದೂಗಳು
ಗೃಹ ಸಚಿವರು ನನ್ನನ್ನು ಕೇಳಿದ್ರು, ನಾನು ಫಸ್ಟ್ ಡೇ ಬರೋನಾಗ ಅವ್ರು ನಾನೇ ಮೊದಲು ಬಂದುಬಿಟ್ಟಿದ್ದೆ, ಅವ್ರು ತುಮಕೂರಲ್ಲಿದ್ದರು.
ಕ್ರೀಡಾ ಸಚಿವರು.
ಹಾಗಾಗಿ ನೆಕ್ಸ್ಟ್ ಡೇ ಹೋಗೋಣ ಅಂದರು. ನೆಕ್ಸ್ಟ್ ಡೇ ನಾನು ಚಿಕ್ಕಮಂಗ್ಳೂರಿಗೆ ಹೋಗಿದ್ದೆ, ನಾನು ಇರಲಿಲ್ಲ. ಅದಾದಮೇಲೆ ಅವ್ರದ್ದು ತಾಲೂಕಿನಲ್ಲಿ ಎರಡು ದಿವಸ ಪ್ರತಿಭಟನೆ ಆಯಿತು. ಈಗ ನಿನ್ನೆ ಗೃಹ ಸಚಿವರು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಾತನಾಡಿ ಬರೋ ಅವಶ್ಯಕತೆ ಇದೆಯಾ ಅಂದರು. ಈಗೆಲ್ಲ ತಣ್ಣಗಿರೋದ್ರಿಂದ ಮತ್ತೆ ಬಂದು ಏನೋ ಗೃಹ ಸಚಿವರು ಬಂದರು, ಏನೋ ನಡೀತಾ ಇದೆ ಅನ್ನೋದನ್ನು ಏನು ಅವಶ್ಯಕತೆ ಇಲ್ಲ ಬಿಡಿ. ಈಗ ನಾನು ಹೋಗಿದ್ದೀನಿ, ಎಲ್ಲ ತಣ್ಣಗಾಗಿದೆ, ಎನ್ಕ್ವೈರಿ ಮಾಡಿದ್ಮೇಲೆ ಏನು ಕ್ರಮ ತಗೋಬೇಕು ಅದನ್ನು ನಿಮ್ಮ ಮುಂದೆ ಬಂದಾಗ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಗೃಹ ಸಚಿವರು ಬರಬಾರ್ದು ಅಂತೇನಿಲ್ಲ, ಬರ್ಲಿಕ್ಕೆ ರೆಡಿ ಇದ್ದರು. ಸೊ ಅದನ್ನು ನಾನು ಮುಕ್ತಾಯ.
ಬಿಜೆಪಿ
ಎಲ್ಲೂ ಬರ್ತಾ ಇಲ್ಲ ಅಂತ ಸರ್, ಎಲ್ಲೂ ಬರ್ತಾ ಇಲ್ಲ ಅವರು.
ಆ ಏನಿಲ್ಲ, ಅದು ಮೊನ್ನೆ ಮದ್ದೂರಿಗೆ ಇದು ಮಂಡ್ಯಕ್ಕೆ ಬಂದೋಗಿದ್ದಾರೆ.
ನಮ್ಮ ಮೇಲೆ ಭರವಸೆ
ಇಲ್ಲಿ ನಾವು ಜಿಲ್ಲಾಡಳಿತ ಎಲ್ಲವೂ ಸಮರ್ಥವಾಗಿ ಮಾಡ್ತಾ ಇರೋದ್ರಿಂದ ಸೊ ನಮ್ಮ ಮೇಲೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ನಮ್ಮ ಮೇಲೆ ಭರವಸೆ
ಸರ್, ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಮಸೀದಿ ಕಟ್ಟಿದ್ದಾರೆ ಅಂತ ಒಂದು ಆರೋಪ ಸರ್.
ಅದು ಮುನ್ಸಿಪಾಲ್ಟಿ ಅಪ್ರೂವಲ್ ತಗೊಂಡು ಸುಮ ಕಟ್ಟಿದ್ದಾರೆ. ಅದಾದ ಮೇಲೆ ಉದ್ಘಾಟನೆ ಒಂದು ವರ್ಷ ಮುಂಚಿತವಾಗಿ ಆಗಿದೆ. ನನಗೆ ನಿನ್ನೆ ಸುವರ್ಣ ಟಿ ವಿಗೆ ಹೋದಾಗ ಅಟ್ಟೆನೇ ವಿಚಾರ ಗೊತ್ತಾದ್ದು. ಅಲ್ಲಿವರೆಗೆ ಆಮೇಲೆ ನಾನು ಡಿ ಸಿ ಅವ್ರ ಹತ್ರ ಮಾತನಾಡಿದೆ, ಯಾವುದು ಕೇಸು ದಾಖಲೆ ಆಗಿಲ್ಲ ಅಂತ ಹೇಳಿದ್ರು ಅಲ್ವಾ ಕುಮಾರ್? ಯಾವುದು ಕೇಸ್ ದಾಖಲೆ ಆಗಿಲ್ವಲ್ಲ ಮಸೀದಿ ಮೇಲೆ. ಬಟ್ ಆದರೆ ಅದೇನಾದ್ರು ಹೆಚ್ಚುವರಿ ಇದ್ದರೆ ನಾನು ಅಲ್ಲಿ ಯಾರೋ ಒಬ್ಬರು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟರು, ಅದು ಕೊಡಿ, ಅದನ್ನು ಚೆಕ್ ಮಾಡಿಸ್ತೀವಿ ಅಂತ ಹೇಳಿದ್ದೀವಿ. ಸೊ ಅದು
ಈಗಾಗಲೇ ಪತ್ರ ಬರೆದಿದ್ದಾರೆ ಸರ್ ಸ್ಥಳೀಯರೆಲ್ಲರೂ ಕೂಡ.
ಅಲ್ಲ ಸರ್, ದೂರ್ ಕೊಟ್ಟಿದ್ದಾರೆ ಸರ್, ಮತ್ತೆ
ಆ
ಸ್ಥಳೀಯರೆಲ್ಲರೂ ಕೂಡ ಪತ್ರನ ಬರೆದಿದ್ದಾರೆ, ಪ್ರಧಾನಿಯವರು
ಡಿವೈಎಸ್ಪಿ ಅವರು ಹಿಂಬರಹ ಕೊಟ್ಟಿದ್ದಾರೆ.
ಪರಿಶೀಲಿಸ್ತೇವೆ, ಡಾಕ್ಯುಮೆಂಟ್ಸ್.
ಕೂಡ ಲೆಟರ್ ಹೋಗಿದೆ ಅದು.
ನಮಗೆ ಇಲ್ಲಿವರೆಗೆ ತಲುಪಿಲ್ಲ
ಅಲ್ಲ, ಜಿಲ್ಲಾಡಳಿತಕ್ಕೂ ಹೋಗಿದೆ, ತಾಲೂಕು ಆಡಳಿತಕ್ಕೂ ಹೋಗಿದೆ, ಪೊಲೀಸ್
ಅಲ್ಲ, ಹಿಂಬರಹ ಕೊಟ್ಟಿದ್ದಾರೆ ಸರ್ ಪೊಲೀಸ್ ಇಲಾಖೆಯಿಂದ.
ಗುರು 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 ನನಗೆ ನನಗೆ ಈ ಪ್ರಕರಣದ ಬಗ್ಗೆ ಯಾವುದೇ ಲೆಟ್ರ್ ಬಂದಿಲ್ಲ, ಯಾರೂ ನನ್ನನ್ನು ಭೇಟಿ ಮಾಡಿಲ್ಲ.
ಇಲಾಖೆಗೂ ಹೋಗಿದೆ.
ನಿನ್ನೆ ಸುವರ್ಣ ಟಿ ವಿನಲ್ಲಿ ಒಂದು ಸಂದರ್ಶನ ಇದ್ದಾಗ ಒಬ್ಬರು ಮದ್ದೂರಿನ ಒಬ್ಬ ಸಾರ್ವಜನಿಕ ಬಂದು ನನಗೆ ಕೊಟ್ಟಿದ್ದಾರೆ. ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ನಿನ್ನೆ ಅಲ್ಲಿಂದನೇ ಫೋನ್ ಮಾಡಿ ಇದರ ಪೂರ್ವ ಎಲ್ಲ ವಿಚಾರವನ್ನು ಸೊ ಮಾಹಿತಿಯನ್ನು ಕೊಡಿ ಅಂತ ಹೇಳಿದ್ದೀನಿ.
ಅಲ್ಲ ಸರ್, ಅಲ್ಲ, ಪೊಲೀಸ್ ಇಲಾಖೆಯಿಂದ ಹಿಂಬರಹ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಹೋಗಿ ಒಂದು ಕ್ರಮ ವಹಿಸುವಂತದ್ದು, ಒಂದು ಹೋಗಿ ಅಲ್ಲಿ ವಿಚಾರಣೆ ಮಾಡುವಂತ ಕೆಲಸವೂ ಕೂಡ ಆಗ್ಲಿಲ್ವಾ ಅಂತ ಸರ್? ಯಾಕಂದ್ರೆ ಇದೇ ಸಂಬಂಧಪಟ್ಟ ಮಸೀದಿ ವಿಚಾರವಾಗಿ
ಮಸೀದಿ ವಿಚಾರದಲ್ಲಿ ಪೂರ್ಣ ಪ್ರಮಾಣದ ಮಾಹಿತಿ ಇಲ್ಲದೆ ಇರೋದ್ರಿಂದ ಮತ್ತು ಅದಕ್ಕೆ ಪುರಸಭೆಯಿಂದ ಅನುಮತಿ ತಗೊಂಡಿದ್ದಾರೆ, ಉದ್ಘಾಟನೆಯೂ ಒಂದು ವರ್ಷ ಮುಂಚಿತವಾಗಿ ಆಗಿದೆ.
ಅಕ್ರಮವಾಗಿ.
ಸೊ ನಿರಂತ ಮಾತು ಅದಕ್ಕಿಂತ ಹೆಚ್ಚು ನನಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ಮಾಹಿತಿ ತಗೊಂಡು ಮಾತಾಡ್ತೀನಿ.
ಪರಿಶ್ ಪರಿಶೀಲನೆ ಆಗುವ ಕೆಲಸ ಆಗುತ್ತಾ ಸರ್ ಅಂತ?
ಏನಪ್ಪ
ಅಕ್ರಮನ ಸಕ್ರಮನ ಅದು ಪರಿಶೀಲನೆ ಮಾಡ್ತೇವೆ
ಅದಾಯ್ತು, ಚೆಕ್ ಮಾಡ್ತೀನಿ.
ಸರ್. ಬಿಜೆಪಿ ನಾಯಕರ ವಿರುದ್ಧ ಎಫ್ I R ಆಗ್ತಾ ಇದ್ದಿಲ್ಲ, ಅದು ರಾಜಕೀಯ ಪ್ರೇರಿತ ಅಂತ ಅವರು.
ರಾಜಕೀಯ ಅಲ್ಲ, ಅವ್ರು ಏನೇನು ಭಾಷೆ ಉಪಯೋಗಿಸಿದ್ದಾರೆ ಅದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಮಾಡ್ಬೋದು.